ಅಲ್ಲಿ ನನ್ನ ಜೊತೆ ಪ್ರೀತಿ ಪ್ರೇಮ ಸರಸವಾಡಿ, ಇಲ್ಲೇ ಇವನೊಂದಿಗೆ ಚಕ್ಕಂದ ಆಡ್ತಿದ್ದೀಯಾ? ಏಯ್! ಎಷ್ಟೇ ಧೈರ್ಯ ನಿನಗೆ! ಮನಸ್ಸಿಗ ಬಂದ ಹಾಗೆ ಒಬ್ಬೊಬ್ಬರನ್ನು ಪ್ರೀತಿಸುವ ಕುಲ ಕಡೆಯಿಂದ.
ದೇವ್ರೆ, ಇವ್ನು ಇವಾಗ್ಲೇ ಬಂದ್ಬಿಟ್ಟಲ್ಲ, ಏನ್ ಮಾಡೋದೀಗ? ಸಮಯ ಸಾಧಿಸಿ ಇವನ ಸಾವನ್ನ ಪಡಿಬೇಕು ಅಂತ ಛಲ ತೊಟ್ಟಿದ್ದೆ, ಎಲ್ಲ ಕೂಡ ಹಾಳಾಗ್ಬಿಡ್ತಲ್ಲ, ಏನ್ ಮಾಡ್ಲಿ ಈಗ?
ಏ ಅಣ್ಣ, ಏನೇ ಯೋಚಿಸ್ತಾ ಇದೀಯಾ? ನನ್ನ ಪ್ರೀತಿಸ್ತೇನೆ ಎಂಬುದಾಗಿ ನಾಟಕ ಮಾಡಿ ಇಂದು ಈ ಆಕಾಶನ ತೋಳಚಕ್ಕಿಯಲ್ಲಿ ನೆಲೆಯುತ್ತೀಯ. ಅಂದು ನನ್ನೊಂದಿಗೆ, ಇಂದು ಈ ಆಕಾಶನೊಂದಿಗೆ, ನಾಳೆ ಮತ್ತೊಬ್ಬರಿಗೆ ಹಾಸುವ ಸೂಳೆ ಎಂದರು ತಪ್ಪಾಗಲಾರದು ಚಿನ್ನ.
ಲೇ ಸ್ವಾಮಿ, ನನ್ನ ಪ್ರೀತಿಯ ಪ್ರೇಯಸಿ ಬಗ್ಗೆ ಇಲ್ಲ ಸಲ್ಲದ ಮಾತನ್ನ ಹೇಳಿದ್ರೆ ನಿನ್ನ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಕಾಳಿ ನದಿಗೆ ಎಸೆಯಬೇಕಾಗುತ್ತದೆ.
ಕೇರ್ಫುಲ್ ಎಂದು ಕ್ಯಾಕರಿಸಿ ಹೋಗಿದ್ದು ಅವಮಾನಿಸಬೇಡ. ನನ್ನನ್ನು ಕಾಳಿ ನದಿಗೆ ಎಸೆಯೋದು ಅಷ್ಟೊಂದು ಸುಲಭವಲ್ಲ ಮಗನೇ. ನಾನು ಯಾರು? ಸೋಲಿಲ್ಲದ ಸರದಾರ ಜಯರಾಜನ ಪುತ್ರ. ಏಯ್! ನನ್ನನ್ನು ಎದುರು ಹಾಕಿಕೊಂಡರೆ ಮಣ್ಣಲ್ಲಿ ಮಣ್ಣಾಗೋಗ್ತೀಯ ಮಗನೇ. ಆಸ್ತಿ ಅಂತಸ್ತು ಹಣ ನೋಡಿ ದಿನಕ್ಕೊಬ್ಬರಿಗೆ ಮರಳು ಮಾಡೋ ಹೇಸಿ ಹೆಣ್ಣಿನ ಪರವಾಗಿ ನಿಂತು ಮಾತನಾಡುವ ಚಂಡನೆ, ಒಂದೇ ಒಂದು ಸಲ ಈ ನಿನ್ನ ಪ್ರೇಯಸಿಗೆ ಕೇಳು, ನನ್ನೊಂದಿಗೆ ಚಕ್ಕಂದ ಆಡಿದೋಳು ಇವಳೇ ಅಂತ ಗೊತ್ತಾದ್ರೆ ಇಲ್ಲ ಇಲ್ಲ ಎದೆ ಹೊಡೆದು ಸಾಯ್ತೀಯ ಮಗನೇ.
ರಂಜನಾ, ಏನಿದು? ಇವನ್ ಹೇಳ್ತಾ ಇರೋದು ನಿಜನಾ? ನಿನ್ನನ್ನು ಮನಸಾರೆ ಪ್ರೀತಿಸಿದವನು ನಾನು. ನೀನು ನನ್ನನ್ನ ಯಾವತ್ತೂ ಮೋಸ ಮಾಡುದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಒಂದು ವೇಳೆ ಇವನ್ ಹೇಳಿದ್ದು ಸುಳ್ಳಾದ್ರೆ ಇವನನ್ನ ನಿನ್ ಕಣ್ ಮುಂದೆ ಕತ್ತು
ನಿಜ ಆಕಾಶ್, ಇವನನ್ನ ಇವನನ್ನ ಪ್ರೀತಿಸಿದ್ದು ಸತ್ಯ. ಆದ್ರೆ ಅದಕ್ಕೊಂದು ಬಲವಾದ ಕಾರಣ ಇದೆ. ಅದೇನು ಅಂತಂದ್ರೆ, ಬಾಲ್ಯದಲ್ಲಿ ನನ್ನ ತಂದೆ ತಾಯಿ ಮತ್ತೆ ನಾನು ಬೆಳೀತಾ ಇರುವಾಗ ನಮ್ಮ ತಂದೆ ಒಬ್ರು ಅರಣ್ಯದಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ರು.
ಆಗ ಇವ್ರ ತಂದೆ ಕಂಸ ಮರಳನ್ನು ಕತ್ತರಿಸಿ ಕಳ್ಳತನದಿಂದ ಬೇರೆ ಕಡೆ ಮಾರ್ತಾ ಇದ್ರು. ಅವರ ವ್ಯಾಪಾರಕ್ಕೆ ನನ್ನ ತಂದೆ ಅಡ್ಡ ಆದ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನನ್ನ ತಂದೆನ ನಿರ್ದಾಕ್ಷಿಣ್ಯವಾಗಿ ಕೊಂದು ಬಿಟ್ರು ಈ ಪಾಪಿಯ ಅಪ್ಪ. ಅಷ್ಟೇ ಅಲ್ಲ, ಅದನ್ನ ಅದನ್ನ ನೋಡಿದಂತ ನನ್ನ ತಾಯಿಯನ್ನ ಕಾಮ ದೃಷ್ಟಿಯಿಂದ ನೋಡಿ ಅವಳ ಮೇಲೆ ಅತ್ಯಾಚಾರ ಮಾಡಿ ಕತ್ತಿಸಿ ಸಾಯಿಸ್ಬಿಟ್ರು ಈ ಪಾಪಿಯ ತಂದೆ. ಆಗಿನಿಂದ ಇಲ್ಲಿವರೆಗೂ ಅಣ್ಣ ತಂಗಿರಿಬ್ರು ಅನಾಥರಾಗಿ ಬೆಳೆದು ಜೀವನ ಸಾಗಿಸ್ತಾ ಇದ್ವಿ. ಆದ್ರೆ ಸೇಡು ಮಾತ್ರ ಆರಿರ್ಲಿಲ್ಲ. ಇವರನ್ನ ದಾರವಾಗಿ ಬಳಸಿಕೊಂಡು ಕಾಮೇಶನ್ನ ಪ್ರೀತಿಸುವ ಹಾಗೆ ನಟನೆ ಮಾಡಿದೆ. ಮುಂದೆ ಇವನ ಪ್ರಾಣ ತೆಗೆದು ರಕ್ತ ಹೀರ್ಬೇಕು ಅಂತ ಸಂಚನ ರೂಪಿಸಿ ಸರ್ಪಣಿಯಾಗಿ ಕಾಯ್ತಾ ಇದ್ದೆ. ವಿಷಕಾರಿ ಸರ್ಪಣಿಯಾಗಿ ಸಾಯಿಸುವ ಮುನ್ನ ಈ ವಿಷಯ ನಿನಗೆ ಗೊತ್ತಾಗ್ಬಿಡ್ತು. ಹೇಳು, ನಾನು ಮಾಡಿದ ತಪ್ಪ? ಹೇಳು ಆಕಾಶ್, ನಾನು ಮಾಡಿದ ತಪ್ಪ?
ಇಂಥವರನ್ನ ಸುಮ್ಮನೆ ಬಿಡಬಾರ್ದು. ನಿಮ್ಮನ್ನ ಅನಾಥರನ್ನಾಗಿ ಮಾಡಿ ಸೊಕ್ಕಿನಿಂದ ಮೆರೆಯುತ್ತಿರುವವರ ಸೊಕ್ಕನ್ನು ಮುರಿದು ಸ್ಮಶಾನದ ದಾರಿ ತೋರಿಸಿದಾಗಲೇ ನಿಮ್ಮ ಅಪ್ಪ ಅಮ್ಮನ ಆತ್ಮಕ್ಕೆ ಶಾಂತಿ ಕಣೆ.
ಶಾಬಾಷಣ್ಣ ಶಬಾಷ್. ಕುತಂತ್ರದಿಂದ ತಂತ್ರ ರೂಪಿಸಿ ನಮ್ಮ ತಂದೆಯವರು ಮಾಡಿದ ಸೇಡಿಗಾಗಿ ನನ್ನ ತಮ್ಮನನ್ನೇ ಸಾವಿನ ಮನೆಗೆ ದೂಡಲು ಬಂದ ವೀರ ಮಹಿಳೆ, ಹ್ಮ್ ನಿನ್ನ ಸಾಹಸಕ್ಕೆ ಮೆಚ್ಚಲೇಬೇಕು. ತಮ್ಮ ಕಾಮೇಶ, ನೀನು ಆಸೆ ಪಟ್ಟಿರೋ ವಸ್ತು ನಿನಗೆ ಸಿಗದೆ ಬೇರೆಯವರ ಪಾಲಾಗುತ್ತಿದೆ ಅಂದ್ರೆ ಈ ನಿನ್ನ ಅಣ್ಣನಿಗೆ ಎಷ್ಟು ಸಂಕಟ ಆಗ್ತಾ ಇದೆ ಅಂತ ಗೊತ್ತೇನೋ ನಿನಗೆ? ಆ? ಇವಳು ನೀನ್ ಅನ್ಕೊಂಡಿದ್ದೆ ನಮ್ಮ ಅನಾಮನೆಯ ರಾಣಿ ಮಾಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಇವಳೇನ್ ಮಾಡ್ದ್ಲು? ಮೋಸದ ಪ್ರೀತಿ ಪ್ರೇಮದ ನೆಪ ಮಾಡಿ ಪ್ರೀತಿ ಕೊಂದ ಕೊಲೆಗಾರ್ತಿಯಾದ ಈ ಕನ್ಯಾಕುಮಾರಿಯನ್ನ ನನ್ನ ಕಾಮಕ್ಕೆ ಬಳಸಿಕೊಂಡು ವಾಸಣದ ದಾರಿ ತೋರಿಸ್.
ಹೌದಣ್ಣ, ನನ್ನ ಆಸೆ ನುಚ್ಚು ನೂರು ಮಾಡಿದ ಈ ಕೈಯಾಳಿ ಹಣ್ಣಿಗೆ ಒಂದು ಗತಿ ಕಾಣಿಸಲೇಬೇಕು. ಅದಕ್ಕೊಂದು ಇವಳ ಯೌವನದ ಅಂಗಾಂಗದ ಸುಖವನ್ನಂಡು ನಿನ್ನ ಮನ ತೃಪ್ತಿ ಪಡೆಯಬೇಕು. ಏನಂತೀಯ ಅಣ್ಣ?
ಏ ಪಾಪಿ ನನ್ನ ಮಕ್ಕಳ, ಇವಳನ್ನ ಮುಟ್ಟಿದ್ದೆ ಆದ್ರೆ ನಿಮ್ಮ ಕೈಗಳನ್ನ ಕತ್ತರಿಸಿ ಬಿಡ್ತೀನಿ. ಮನುಷ್ಯ ರಂಜನಾ, ನೀನು ಮೊದಲು ಇಲ್ಲಿಂದ ಹೊರಟೋಗು. ಈ ಪಾಪಿ ನನ್ನ ಮಕ್ಕಳು ಏನ್ ಮಾಡುವ ಹೊರಟೋಗು ರಂಜನಾ, ಪ್ಲೀಸ್ ಹೊರಟೋಗು.
ನೀನೊಬ್ನೇ ಬಿಟ್ಬಿಟ್ಟು ಇಂಥ ಸಮಯದಲ್ಲಿ ನಾನು ಹೇಗೆ ಹೊರಟೋಗ್ಲಿ? ಇಲ್ಲ ಆಕಾಶ್, ಇಲ್ಲ.
ಮತ್ತೆ ಮಾತನಾಡೋದು ಸಮಯ ಇಲ್ಲ, ಪ್ಲೀಸ್ ಹೊರಟೋಗು ರಂಜನಾ, ಪ್ಲೀಸ್ ಪ್ಲೀಸ್ ಹೊರಟೋಗು ರಂಜನಾ. ಇವರನ್ನ ನಾನು ಒಂದು ಗತಿ ಕಾಣಿಸಿ ಬರ್ತೀನಿ. ಪ್ಲೀಸ್ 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 ಹೋಗು ರಂಜನಾ, ಮಾತಾಡೋದು ಸಮಯ ಇಲ್ಲ, ಪ್ಲೀಸ್.
ನೀನೊಬ್ನೇ ಬಿಟ್ಟು ನಾನು ಹೋಗೋದಿಲ್ಲ ಆಕಾಶ್.
ಹೊರಟು ಹೋಗ್ತೀಯಾ? ಹೊರಟು ಹೋಗ್ತೇನೆ.
ಆಕಾಶ್,
ಬೇಟೆಗಾರನ ಬಲೆ ಇದ್ದ ಬಿದ್ದ ಜೋಡಿ ಹಕ್ಕಿಗಳ ಕತೆ ಮುಗಿದೋಯ್ತು. ನಮಗೆ ಸ್ವರ್ಗದ ದಾರಿ ತೋರಿಸಲು ಬಂದ ನಿನಗೆ ನನ್ನ ಕಾಮದಿಂದ ನರಕವನ್ನ ತೋರಿಸ್ತೀನಿ.
ಹೊಟ್ಟೆ ಮಗನ
ಏಯ್ ಬಿಡು, ಏಯ್
ಏನು ನನ್ನ ಮೇಲೆ ಕೆನ್ನೆಗೆ ಬಾರಿಸುವಷ್ಟು ಧೈರ್ಯ ಬಂತ ನಿನಗೆ? ಅಣ್ಣ, ನಿನ್ನೆಗೆ ಕೆನ್ನೆಗೆ ಬಾರಿಸಿದ ಇವನನ್ನ ನಿನ್ನ ಮನಸ್ಸಿಗಾದ ಗಾಯದ ಸಮೇತ ಮನ ತೃಪ್ತಿಯಾಗುವವರೆಗೂ ಇವಳೊಂದಿಗೆ ಸುಖವನ್ನು ಅನುಭವಿಸು. ಹೋಗು ಅಣ್ಣ, ಹೋಗು.
ಏ ನಾಯಿ ನನ್ನ ಮಕ್ಕಳ ಹೇಳಿ ಅಂತ ಕಟ್ಟಾಕಿದ್ರಲ್ಲ, ಒಂದ್ಸಲ ಕೈ ಬಿಟ್ಟು ನಿಮ್ಮೆಲ್ಲರೂ ಪ್ರಾಣ ತೆಗಿತೀರಿ.
ಏ ಕಂತ್ರಿ ನಾಯ, ನನ್ನ ಪ್ರಾಣ ತೆಗೆಯುವ ಮುಂಚಿತವಾಗಿ ನಿನ್ನ ಪ್ರೇಯಸಿಯ ಚಿಂತಾಜನಕ ಸ್ಥಿತಿ ನೋಡಿ ಆನಂದವಾಗಿ ಕಣ್ ತುಂಬಿಸ್ಕೊ ಮಗನ.
ಅಯ್ಯೋ, ಬಿಟ್ಬಿಟ್ರು ಅವಳನ್ನ, ಬಿಟ್ಬಿಟ್ರು.
ಏ ಕಳ ಹಿಡಿಯೋ.
ಕೊನೆಗೂ ಕೊನೆಗೂ ನಿಮ್ ಸೇಡನ್ನ ತೀರ್ಸ್ಕೊಂಡ್ಬಿಟ್ರಲ್ರೋ. ಏ ನೀಚ ದ್ರೋಹಿಗಳ, ಏ ಬಿಡು ರಂಜನಾ,
ಬರಲ್ಲ,
ಏ ರಂಜನಾ,
ಎಷ್ಟೇ ಹೋಗಿದ್ರು ಬರಲ್ಲ ಮರೇ.
ರಂಜನಾ,
ಹಿಡಿಯೋ ಕಳ.
ರಂಜನಾ,
ಬಾಯಿಗೆ ದುಡ್ಡು ತಗೋತೀಯ, ಸರಿಯಾಗಿ ಹಿಡಿಯಕ್ ಬರೋಲ್ಲ ಬಡ್ಡಿ ಮಗನೇ.
ರಂಜನಾ, ನನ್ನನ್ನು ಕ್ಷಮಿಸ್ಬಿಡು ರಂಜನಾ, ನನ್ನನ್ನು ಕ್ಷಮಿಸ್ಬಿಡು. ನಿನ್ನನ್ನು ರಕ್ಷಿಸಲಾಗದ ಪಾಪಿ ಕಣೆ ನಾನು, ಪಾಪಿ.
ಕಾಮೇಶ, ಹೆಣ್ಣಂದ್ರೆ ಹೀಗಿರ್ಬೇಕು. ನನ್ನ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂಥ ಮದ ತುಂಬಿದ ಹೆಣ್ಣಿನ ಸೊಕ್ಕಿನ ಅಂಗಾಂಗದ ಸವಿಯನ್ನ ಅನುಭವಿಸಿ ಅವಳನ್ನ ವಾಸಣದ ದಾರಿ ತೋರಿಸಲು ನಮಗೆ ಎದುರಾದ ಎದುರಾಳಿ ಈ ಕಂತ್ರಿ ನನ್ನ ಮಗನ ಪ್ರಾಣ ತೆಗೆದು ಯಮನ ಸದನಕ್ಕೆ ಕಳಿಸಿ ನಾವು ಇಲ್ಲಿಂದ ಬರೋಣ.
ಅಯ್ಯೋ ಅಯ್ಯೋ ಪಾಪ, ರಂಜನಾಳ ಮೇಲೆ ಅದೆಷ್ಟು ಕನಸಿನ ಗೋಪುರವನ್ನೇ ಇಟ್ಟುಕೊಂಡಿದ್ದ, ಕ್ಷಣಾರ್ಧದಲ್ಲಿ ನುಚ್ಚು ನೂರಾಗಿ ಆಯ್ತು. ನಿನ್ನ ಪ್ರೇಯಸಿಯ ಪಾಡು ನಿನ್ನ ಕಣ್ಣೆದುರಲ್ಲೇ ಶೀಲಹರಣ. ನೀನು ಬದುಕಿ ಏನ ಸಾಧಿಸ್ತೀಯಾ? ನೀನು ಬದುಕಿದ್ರೆ ನಮಗೆ ಅಪಾಯ ಕಟ್ಟಿಟ್ಟ.
ಆಯ್! ಆಯ್! ಏನ ಜಾಸ್ತಿ ಎಗರಾಗ್ತಿಲ್ಲ ನನ್ನ ಪ್ರೇಯಸಿನ ನೀನು ಮುದ್ದು ಮಾಡಿ ಪ್ರೀತಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀಯನೋ? ಸಾಧ್ಯವಿಲ್ಲ.
ರಂಜನಾ, ಅಯ್ಯೋ ಅಣ್ಣ,
ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯವೇನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯವೇನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ, ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ.
ನನ್ನ ದೇಹ ಮಲಿನ ಮಾಡಿದ್ದಲ್ಲದೆ ನನ್ನನ್ನು ಕೂಡ ಕೊಲೆ ಮಾಡ್ಬಿಟ್ರೆ ಪಾಪಿಗಳು. ಇಲ್ಲ, ನನ್ನ ಈ ಸ್ಥಿತಿಗೆ ನನ್ನ ಸೇರೆಯ ಕಾರಣ ಆಯ್ತು. ಅಂದ್ರೆ ನಾನೇ ಕಾರಣ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಆಕಾಶ್.
ರಂಜು, ನಾನು ನೀನು ಕೂಡಿ ಬಾಳುವ ಇಲ್ಲ ರಂಜು, ಇಲ್ಲ. ಮುಂದಿನ ಜನ್ಮ ಅಂತ ಇದ್ರೆ ನಾನು ನಿನ್ನ ನಾನು ನಿನ್ನ ಆಸೆ ಪಡ್ತೀನಿ. ಏ, ರಂಜನಾ, ನಾನು ನಿನ್ನ ಬಿಟ್ಟು ಹೋಗ್ತಾ ಇದ್ದೀನಿ ಕಣೆ, ಬಿಟ್ಟು ಹೋಗ್ತಾ ಇದ್ದೀನಿ.
ಇಲ್ಲ ಇಲ್ಲ, ಈ ಬೆಟ್ಟ ಬದುಕೋದಿಲ್ಲ, ನನ್ನ ಆಕಾಶ ಬೆಟ್ಟ ಬದುಕೋದಿಲ್ಲ. ಈ ಜಗತ್ತಲ್ಲಿ ನನಗೇನೂ ಬೇಕಾಗಿಲ್ಲ, ನನ್ನ ಆಕಾಶದಿಂದ ನನಗೇನೂ ಬೇಕಾಗಿಲ್ಲ. ಈ ಕ್ರೂರ ಸಮಾಜದ ರಾಕ್ಷಸರ ಮಧ್ಯೆ ಜೀವಿಸೋದಕ್ಕಿಂತ ಸಾಯೋದೇ ಎಷ್ಟೋ ವಾಸಿ. ಏನೋ ಪಾಪಿಗಳ ನಮ್ಮ ಪ್ರೇಮಿಗಳನ್ನ ಚಿತ್ರಹಿಂಸೆ ಮಾಡಿಕೊಂಡು ನಮ್ಮ ಜೀವನವನ್ನೇ ಸರ್ವನಾಶ ಮಾಡಿದ್ರಲ್ಲ, ಆ ದೈವ ನಿಮ್ಮನ್ನ ಬಿಡೋದಿಲ್ಲ. ನಾಶ ಆಗ್ತಿರೋ, ಸರ್ವನಾಶ ಆಗ್ತಿರೋ. ಇದು ಇದು ಈ ಗರತಿಯ ಶಾಪ.
ಬಾಳು ಎಂಬ ಪುಸ್ತಕದ ಪುಟ ತೆರೆದು ಮನಸಾರೆ ಪ್ರೀತಿಯನ್ನು ಪದ ಬರೆದೆ. ಮಿಂಚಿದಂತ ಲೇಖನಿಯು ಕಣ್ಣ ಕುಕ್ಕಿತೆ. ಮೇಳದಲ್ಲಿ ಮನೆ ಕಟ್ಟಿ ದೀಪ ಹಚ್ಚಿದೆ. ಆ ಪ್ರೀತಿ ಬೆಳಕಲ್ಲಿ ಕಣ್ಣು ಮುಚ್ಚಿದೆ. ರೆಪ್ಪೆ ತೆರೆಯುವ ಮುಂಚೆ ಎಲ್ಲ ಸುಟ್ಟು ಹೋಯಿತೆ.
ಮತ್ತೊಂದು ಜನ್ಮ ಅಂತ ಇದ್ರೆ ನಿನಗೋಸ್ಕರ, ನನ್ನ ಪ್ರೀತಿಗೋಸ್ಕರ ಮತ್ತೆ ಹುಟ್ಟಿ ಬರ್ತೇನೆ.
ಬಿಟ್ಟು ಬೇಡ ನನ್ನ, ಬಿಟ್ಟು ಬೇಡ, ಬಿಟ್ಟು ಬೇಡ, ಬಿಟ್ಟು ಬೇಡ.